ಓಂ ಶಾಂತಿ. ದಿನಾಂಕ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಗೌರವಾನ್ವಿತ ತೇರ್ಗಡೆ ಆಗಬೇಕೆಂದರೆ ಬುದ್ಧಿಯೋಗ ಸ್ವಲ್ಪನೂ ಎಲ್ಲಿಯೂ ಅಲೆದಾಡದಿರಲಿ, ಒಬ್ಬ ತಂದೆಯ ನೆನಪಿನಲ್ಲಿರಲಿ. ದೇಹವನ್ನು ನೆನಪು ಮಾಡುವವರು ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ. ಪ್ರಶ್ನೆ: ಎಲ್ಲದಕ್ಕಿಂತ ಶ್ರೇಷ್ಠ ಗುರಿ ಯಾವುದು? ಉತ್ತರ: ಆತ್ಮ ಬದುಕಿದ್ದು ಸತ್ತು ಒಬ್ಬ ತಂದೆಯ ಮಗು ಆಗಬೇಕು. ಬೇರೆ ಯಾರ ನೆನಪು ಬರದಿರಲಿ. ದೇಹ ಅಭಿಮಾನ ಪೂರ್ಣ ಬಿಟ್ಟು ಹೋಗಲಿ. ಇದೇ ಶ್ರೇಷ್ಠ ಗುರಿ ಆಗಿದೆ. ನಿರಂತರ ದೇಹಿ ಅಭಿಮಾನಿ ಸ್ಥಿತಿ ಆಗಿರುವುದು ದೊಡ್ಡ ಗುರಿ ಆಗಿದೆ. ಇದರಿಂದ ಕರ್ಮಾತೀತ ಸ್ಥಿತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಿ. ಹಾಡು: ನೀನು ಪ್ರೀತಿಯ ಸಾಗರನಾಗಿರುವೆ. ಓಂ ಶಾಂತಿ. ಈಗ ಈ ಹಾಡು ಸಹ ತಪ್ಪಾಗಿದೆ. ಪ್ರೀತಿಯ ಬದಲು ಜ್ಞಾನದ ಸಾಗರ ಆಗಬೇಕು. ಪ್ರೀತಿಯಿಂದ ಒಂದು ಚೊಂಬನ್ನು ತುಂಬಿಸಲು ಸಾಧ್ಯವಿಲ್ಲ. ಗಂಗಾಜಲವನ್ನು ಒಂದು ಚೊಂಬಿನಲ್ಲಿ ತುಂಬಿಸಿಡಬಹುದು. ಅಂದ ಮೇಲೆ ಇದು ಭಕ್ತಿ ಮಾರ್ಗದ ಮಹಿಮೆ ಆಗಿದೆ. ಇದು ತಪ್ಪು, ಅದು ಸರಿ ಇದೆ. ತಂದೆ ಮೊಟ್ಟ ಮೊದಲಂತೂ ಜ್ಞಾನದ ಸಾಗರನಾಗಿದ್ದಾರೆ. ಮಕ್ಕಳಲ್ಲಿ ಸ್ವಲ್ಪ ಆದರೂ ಜ್ಞಾನ ಇದ್ದರೆ ಬಹಳ ಶ್ರೇಷ್ಠ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಮಕ್ಕಳು ತಿಳಿದಿದ್ದಾರೆ, ಈಗ ಈ ಸಮಯ ನಾವು ನಿಜವಾಗಿ ಚೈತನ್ಯ ದಿಲ್ವಾಡ ಮಂದಿರದ ಸದಸ್ಯರಾಗಿದ್ದೇವೆ. ಅದು ಜಡ ದಿಲ್ವಾಡ ಮಂದಿರ ಆಗಿದೆ ಹಾಗೂ ಇದು ಚೈತನ್ಯ ದಿಲ್ವಾಡ ಮಂದಿರ ಆಗಿದೆ. ಇದು ಸಹ ವಂಡರ್ ಅಲ್ಲವೇ? ಎಲ್ಲಿ ಜಡ ಸ್ಮಾರಕ ಇದೆ ಅಲ್ಲಿ ನೀವು ಚೈತನ್ಯವಾಗಿ ಬಂದು ಕುಳಿತುಕೊಂಡಿದ್ದೀರಿ. ಆದರೆ ಮನುಷ್ಯ ಸ್ವಲ್ಪನೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ಮುಂದೆ ಸಾಗುತ್ತಾ ಅರ್ಥ ಮಾಡಿಕೊಳ್ಳುತ್ತಾರೆ. ನಿಜವಾಗಿ ಇದು ಗಾಡ್ ಫಾದರ್ನ ಯೂನಿವರ್ಸಿಟಿ ಆಗಿದೆ. ಇಲ್ಲಿ ಭಗವಂತ ಓದಿಸುತ್ತಾರೆ ಎಂದು. ಇದಕ್ಕಿಂತ ದೊಡ್ಡ ಯೂನಿವರ್ಸಿಟಿ ಬೇರೆ ಯಾವುದೂ ಇರುವುದಕ್ಕೆ ಸಾಧ್ಯವಿಲ್ಲ. ಹಾಗೂ ಇದನ್ನೂ ಸಹ ತಿಳಿದುಕೊಂಡಿದ್ದಾರೆ. ಇದಂತೂ ನಿಜವಾಗಿ ಚೈತನ್ಯ ದಿಲ್ವಾಡ ಮಂದಿರ ಆಗಿದೆ. ಈ ದಿಲ್ವಾಡ ಮಂದಿರ ನಿಮ್ಮ ಅಕ್ಯುರೇಟ್ ಸ್ಮಾರಕ ಆಗಿದೆ. ಮೇಲೆ ಛಾವಣಿಯಲ್ಲಿ ಸೂರ್ಯವಂಶಿ ಚಂದ್ರವಂಶಿ ಇದ್ದಾರೆ. ಕೆಳಗೆ ಆದಿದೇವ ಆದಿದೇವಿ ಹಾಗೂ ಮಕ್ಕಳು ಕುಳಿತಿದ್ದಾರೆ. ಇವರ ಹೆಸರು ಬ್ರಹ್ಮ, ನಂತರ ಸರಸ್ವತಿ. ಬ್ರಹ್ಮನ ಮಗಳು ಪ್ರಜಾಪಿತ ಬ್ರಹ್ಮ ಇದ್ದಾರೆಂದರೆ ಖಂಡಿತ ಗೋಪಗೋಪಿಕೆಯರೂ ಸಹ ಇರಬೇಕಲ್ಲವೇ? ಅದು ಜಡಚಿತ್ರ ಆಗಿದೆ. ಯಾವುದು ಕಳೆದು ಹೋಗಿದೆ ಅದರದ್ದೇ ಪುನಃ ಚಿತ್ರವನ್ನು ಮಾಡಿದ್ದಾರೆ. ಯಾರಾದರೂ ಸತ್ತರೆ ತಕ್ಷಣ ಅವರ ಚಿತ್ರವನ್ನು ಮಾಡಿಬಿಡುತ್ತಾರೆ. ಅವರ ಪೊಸಿಷನ್, ಬಯೋಗ್ರಫಿ ಅಂತೂ ಗೊತ್ತಿಲ್ಲ. ಕರ್ತವ್ಯವನ್ನು ಬರೆದಿಲ್ಲವೆಂದರೆ ಆ ಚಿತ್ರ ಯಾವುದೇ ಕೆಲಸಕ್ಕೆ ಬರುವುದಿಲ್ಲ.
ಗೊತ್ತಾಗಬೇಕು, ಇಂತಹವರು ಇಂತಿಂತಹ ಕರ್ತವ್ಯವನ್ನು ಮಾಡಿದರು ಎಂದು. ಈಗ ಈ ದೇವತೆಗಳ ಮಂದಿರ ಯಾವುದು ಇದೆ, ಅವರುಗಳ ಜೀವನ ಚರಿತ್ರೆ, ಕರ್ತವ್ಯ ಯಾರೊಬ್ಬರಿಗೂ ಗೊತ್ತಿಲ್ಲ. ಶ್ರೇಷ್ಠಾತಿ ಶ್ರೇಷ್ಠ ಶಿವಬಾಬಾನ ಮಹಿಮೆಯನ್ನು ಯಾರೊಬ್ಬರೂ ತಿಳಿದಿಲ್ಲ. ಈ ಸಮಯ ನೀವು ಮಕ್ಕಳು ಎಲ್ಲರ ಜೀವನ ಚರಿತ್ರೆಯನ್ನು ತಿಳಿದುಕೊಂಡಿದ್ದೀರಿ. ಮುಖ್ಯವಾಗಿ ಯಾರ್ಯಾರು ಇದ್ದು ಹೋಗಿದ್ದಾರೆ ಅವರುಗಳನ್ನು ಪೂಜಿಸುತ್ತಾರೆಯೇ? ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನಾಗಿದ್ದಾರೆ. ಶಿವರಾತ್ರಿಯನ್ನು ಸಹ ಆಚರಿಸುತ್ತಾರೆಂದರೆ ಖಂಡಿತ ಅವರ ಅವತರಣೆ ಆಗಿದೆ. ಆದರೆ ಯಾವಾಗ ಅವತರಣೆ ಆದರೂ ಅವರು ಬಂದು ಏನು ಮಾಡಿದರು ಇದು ಯಾರೊಬ್ಬರಿಗೂ ಗೊತ್ತಿಲ್ಲ. ಶಿವನ ಜೊತೆ ಬ್ರಹ್ಮನೂ ಇದ್ದಾರೆ. ಆದಿದೇವ ಹಾಗೂ ಆದಿದೇವಿ ಯಾರಾಗಿದ್ದಾರೆ? ಅವರುಗಳಿಗೆ ಇಷ್ಟೊಂದು ಭುಜಗಳನ್ನೇಕೆ ಕೊಟ್ಟಿದ್ದಾರೆ? ಏಕೆಂದರೆ ವೃದ್ಧಿ ಅಂತೂ ಆಗುತ್ತದಲ್ಲವೇ? ಪ್ರಜಾಪಿತ ಬ್ರಹ್ಮನಿಂದ ಎಷ್ಟೊಂದು ವೃದ್ಧಿ ಆಗುತ್ತದೆ. ಬ್ರಹ್ಮನಿಗಾಗಿಯೇ ಹೇಳುತ್ತಾರೆ ನೂರು ಭುಜಗಳು, ಸಾವಿರಾರು ಭುಜವನ್ನುಳ್ಳವರು ಎಂದು. ವಿಷ್ಣು ಅಥವಾ ಶಂಕರನಿಗೆ ಇಷ್ಟೊಂದು ಭುಜ ಎನ್ನುವುದಿಲ್ಲ. ಬ್ರಹ್ಮನಿಗಾಗಿ ಏಕೆ ಹೇಳುತ್ತಾರೆ? ಈ ಪ್ರಜಾಪಿತ ಬ್ರಹ್ಮಾರವರದ್ದೇ ಎಲ್ಲ ವಂಶಾವಳಿ ಆಗಿದೆ. ಇದೇನೂ ಬಾಹುವಿನ ವಿಚಾರ ಅಲ್ಲ. ಅವರು ಭಲೆ ಸಹಸ್ರಾರು ಭುಜವನ್ನುಳ್ಳ ಬ್ರಹ್ಮ ಎಂದು ಹೇಳುತ್ತಾರೆ, ಆದರೆ ಅರ್ಥವನ್ನೇನೂ ತಿಳಿದುಕೊಂಡೇ ಇಲ್ಲ. ಈಗ ನೀವು ಪ್ರಾಕ್ಟಿಕಲ್ನಲ್ಲಿ ನೋಡಿ, ಬ್ರಹ್ಮಾರವರಿಗಂತೂ ಎಷ್ಟೊಂದು ಭುಜಗಳಿದ್ದಾರೆ. ಇದು ಬೇಹದ್ನ ಭುಜಗಳಾಗಿದ್ದಾರೆ. ಪ್ರಜಾಪಿತ ಬ್ರಹ್ಮಾರವರನ್ನಂತೂ ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ, ಆದರೆ ಕರ್ತವ್ಯವನ್ನು ತಿಳಿದಿಲ್ಲ. ಆತ್ಮಕ್ಕಂತೂ ಬಾಹು ಇರುವುದಿಲ್ಲ, ಶರೀರಕ್ಕೆ ಬಾಹು ಇರುತ್ತದೆ. ಇಷ್ಟೊಂದು ಕೋಟ್ಯಾಂತರ ಸಹೋದರರಿದ್ದಾರೆಂದರೆ ಅವರಿಗೆ ಎಷ್ಟೊಂದು ಭುಜಗಳಿರಬಹುದು. ಆದರೆ ಮೊದಲು ಯಾವಾಗ ಯಾರಾದರೂ ಪೂರ್ಣ ರೀತಿ ಜ್ಞಾನವನ್ನು ತಿಳಿದುಕೊಳ್ಳುತ್ತಾರೆ, ಆಗ ನಂತರದಲ್ಲಿ ಈ ವಿಚಾರಗಳನ್ನು ತಿಳಿಸಬೇಕಾಗುತ್ತದೆ. ಮೊಟ್ಟ ಮೊದಲ ಮುಖ್ಯ ವಿಚಾರ ಇದಾಗಿದೆ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ ಹಾಗೂ ಆಸ್ತಿಯನ್ನು ನೆನಪು ಮಾಡಿ. ನಂತರ ಜ್ಞಾನದ ಸಾಗರನ ಗಾಯನವಿದೆ. ಎಷ್ಟೊಂದು ಅಪಾರ ಜ್ಞಾನ ಬಿಂದುವನ್ನು ತಿಳಿಸುತ್ತಾರೆ. ಇಷ್ಟೆಲ್ಲ ಜ್ಞಾನದ ಬಿಂದು ಅಂತೂ ನೆನಪಿನಲ್ಲಿರಲು ಸಾಧ್ಯವಿಲ್ಲ. ಬುದ್ಧಿಯಲ್ಲಿ ಸಾರ ಉಳಿದುಕೊಳ್ಳುತ್ತದೆ, ಕಡೆಗೆ ಸಾರ ಇರುತ್ತದೆ. ಮನ್ ಮನಾಭವ. ಜ್ಞಾನದ ಸಾಗರ ಎಂದು ಶ್ರೀಕೃಷ್ಣನಿಗೆ ಹೇಳುವುದಿಲ್ಲ. ಅವರು ರಚನೆ ಆಗಿದ್ದಾರೆ. ರಚಯಿತ ಒಬ್ಬರೇ ತಂದೆ ಆಗಿದ್ದಾರೆ. ತಂದೆನೇ ಎಲ್ಲರಿಗೂ ಆಸ್ತಿ ಕೊಡುತ್ತಾರೆ, ಮನೆಗೆ ಕರೆದೊಯ್ಯುತ್ತಾರೆ. ತಂದೆಯ ಹಾಗೂ ಆತ್ಮಗಳ ಮನೆ ಇರುವುದೇ ಸೈಲೆನ್ಸ್ ಹೋಮ್. ವಿಷ್ಣುಪುರಿಗೆ ತಂದೆಯ ಮನೆ ಎನ್ನುವುದಿಲ್ಲ.
ಮೂಲವತನ ಮನೆ ಆಗಿದೆ. ಅಲ್ಲಿ ಆತ್ಮಗಳು ಇರುತ್ತಾರೆ. ಈ ಎಲ್ಲ ವಿಚಾರಗಳನ್ನು ಬುದ್ಧಿವಂತ ಮಕ್ಕಳೇ ಧಾರಣೆ ಮಾಡಿಕೊಳ್ಳಲು ಸಾಧ್ಯವಿದೆ. ಇಷ್ಟೆಲ್ಲ ಜ್ಞಾನ ಯಾರದ್ದೇ ಬುದ್ಧಿಯಲ್ಲಿ ನೆನಪಿರಲು ಸಾಧ್ಯವಿಲ್ಲ. ಇಷ್ಟೊಂದು ಕಾಗದವನ್ನು ಬರೆಯುವುದಕ್ಕೂ ಸಾಧ್ಯವಿಲ್ಲ. ಈ ಎಲ್ಲ ಮುರುಳಿಗಳನ್ನು ಒಟ್ಟುಗೂಡಿಸುತ್ತಾ ಹೋದರೆ ಈ ಪೂರ್ಣ ಹಾಲ್ಗಿಂತಲೂ ಜಾಸ್ತಿ ಆಗುತ್ತದೆ. ಆ ವಿದ್ಯೆಯಲ್ಲಿಯೂ ಎಷ್ಟೊಂದು ಪುಸ್ತಕ ಇರುತ್ತದೆ. ಪರೀಕ್ಷೆಯನ್ನು ಪಾಸ್ ಮಾಡಿದ ನಂತರ ಸಾರ ಬುದ್ಧಿಯಲ್ಲಿ ಕುಳಿತುಕೊಳ್ಳುತ್ತದೆ. ಬ್ಯಾರಿಸ್ಟರ್ನ ಪರೀಕ್ಷೆಯನ್ನು ಪಾಸ್ ಮಾಡಿದೆವು. ಒಂದು ಜನ್ಮಕ್ಕಾಗಿ ಅರ್ಧಕಲ್ಪದ ಸುಖ ಸಿಗುತ್ತದೆ. ಅದು ವಿನಾಶಿ ಸಂಪಾದನೆ ಆಗಿದೆ. ನಿಮಗಂತೂ ಈ ತಂದೆ ಭವಿಷ್ಯಕ್ಕಾಗಿ ಅವಿನಾಶಿ ಸಂಪಾದನೆಯನ್ನು ಮಾಡಿಸುತ್ತಾರೆ. ಬಾಕಿ ಯಾರೆಲ್ಲ ಗುರು, ಗೋಸಾಯಿ ಇತ್ಯಾದಿಯರಿದ್ದಾರೆ ಅವರೆಲ್ಲ ವಿನಾಶಿ ಸಂಪಾದನೆಯನ್ನು ಮಾಡಿಸುತ್ತಾರೆ. ವಿನಾಶ ಸಮೀಪ ಬರುತ್ತಾ ಹೋಗುತ್ತದೆ. ಸಂಪಾದನೆ ಕಡಿಮೆ ಆಗುತ್ತಾ ಹೋಗುತ್ತದೆ. ಸಂಪಾದನೆ ಅಂತೂ ಹೆಚ್ಚುತ್ತಾ ಹೋಗುತ್ತದೆಂದು ನೀವು ಹೇಳುತ್ತೀರಿ. ಆದರೆ ಇಲ್ಲ, ಇದಂತೂ ಎಲ್ಲ ಸಮಾಪ್ತಿ ಆಗಬೇಕಿದೆ. ಮೊದಲು ರಾಜರುಗಳು ಮುಂತಾದವರ ಸಂಪಾದನೆ ನಡೆಯುತ್ತಿತ್ತು. ಈಗಂತೂ ಅದೂ ಸಹ ಇಲ್ಲ. ನಿಮ್ಮ ಸಂಪಾದನೆ ಅಂತೂ ಎಷ್ಟು ಸಮಯ ನಡೆಯುತ್ತದೆ? ನೀವು ತಿಳಿದಿದ್ದೀರಿ, ಇದು ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ. ಇದನ್ನು ಜಗತ್ತಿನಲ್ಲಿ ಯಾರೂ ತಿಳಿದಿಲ್ಲ. ನಿಮ್ಮಲ್ಲಿಯೂ ನಂಬರ್ ವಾರ್ ಇದ್ದಾರೆ. ಅವರಿಗೆ ಧಾರಣೆ ಆಗುತ್ತದೆ. ಕೆಲವರಂತೂ ಸ್ವಲ್ಪನೂ ತಿಳಿಸುವುದಕ್ಕೆ ಸಾಧ್ಯವಾಗುವುದಿಲ್ಲ. ಕೆಲವರು ಹೇಳುತ್ತಾರೆ, ನಾವು ಮಿತ್ರ ಸಂಬಂಧಿಕರು ಇತ್ಯಾದಿಯರಿಗೆ ತಿಳಿಸುತ್ತೇವೆ. ಅದು ಸಹ ಅಲ್ಪಕಾಲದ್ದು ಆಯಿತಲ್ಲವೇ? ಅನ್ಯರಿಗೆ ಪ್ರದರ್ಶನಿ ಇತ್ಯಾದಿಯಲ್ಲಿ ಏಕೆ ತಿಳಿಸುವುದಿಲ್ಲ? ಪೂರ್ಣ ಧಾರಣೆ ಇಲ್ಲ. ತನ್ನನ್ನು ಮಿಥ್ಯ ಅಹಂಕಾರಿ ಇದಂತೂ ತಿಳಿಯಬಾರದಲ್ಲವೇ? ಸರ್ವಿಸ್ನ ಆಸಕ್ತಿ ಇದೆ ಎಂದರೆ ಯಾರು ಚೆನ್ನಾಗಿ ತಿಳಿಸುತ್ತಾರೆ ಅವರದನ್ನು ಕೇಳಬೇಕು. ಶ್ರೇಷ್ಠ ಪದವಿಯನ್ನು ಪ್ರಾಪ್ತಿ ಮಾಡಿಸುವಂತಹ ತಂದೆ ಬಂದಿದ್ದಾರೆ ಅಂದ ಮೇಲೆ ಪುರುಷಾರ್ಥ ಮಾಡಬೇಕಲ್ಲವೇ? ಆದರೆ ಅದೃಷ್ಟದಲ್ಲಿ ಇಲ್ಲವೆಂದರೆ ಶ್ರೀಮತವನ್ನು ಸಹ ಒಪ್ಪಿಕೊಳ್ಳುವುದಿಲ್ಲ. ನಂತರ ಪದವಿ ಭ್ರಷ್ಟವಾಗುತ್ತದೆ. ಡ್ರಾಮಾ ಪ್ಲಾನ್ ಅನುಸಾರವಾಗಿ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಅದರಲ್ಲಂತೂ ಎಲ್ಲ ಪ್ರಕಾರದವರು ಬೇಕಲ್ಲವೇ? ಮಕ್ಕಳು ತಿಳಿಯಲು ಸಾಧ್ಯವಿದೆ. ಕೆಲವರು ಒಳ್ಳೆಯ ಪ್ರಜೆ ಆಗುವವರಿದ್ದಾರೆ, ಕೆಲವರು ಕಡಿಮೆ. ತಂದೆ ಹೇಳುತ್ತಾರೆ, ನಾನು ನಿಮಗೆ ರಾಜಯೋಗವನ್ನು ಕಲಿಸಲು ಬಂದಿದ್ದೇನೆ. ದಿಲ್ವಾಡ ಮಂದಿರದಲ್ಲಿ ರಾಜರುಗಳ ಚಿತ್ರ ಇದೆ ಅಲ್ಲವೇ?
ಯಾರು ಪೂಜ್ಯರಾಗುತ್ತಾರೆ ಅವರೇ ನಂತರ ಪೂಜಾರಿ ಆಗುತ್ತಾರೆ. ರಾಜ ರಾಣಿಯ ಪದವಿ ಅಂತೂ ಶ್ರೇಷ್ಠವಾಗಿದೆ ಅಲ್ಲವೇ? ನಂತರ ವಾಮಮಾರ್ಗದಲ್ಲಿ ಬರುತ್ತಾರೆ. ಆಗಲೂ ಸಹ ರಾಜ್ಯಭಾರ ಅಥವಾ ದೊಡ್ಡ ದೊಡ್ಡ ಸಾಹುಕಾರರಂತೂ ಇದ್ದಾರೆ. ಜಗನ್ನಾಥನ ಮಂದಿರದಲ್ಲಿ ಎಲ್ಲರಿಗೂ ಕಿರೀಟವನ್ನು ತೋರಿಸುತ್ತಾರೆ. ಪ್ರಜೆಗಂತೂ ಕಿರೀಟ ಇರುವುದಿಲ್ಲ. ಕಿರೀಟವನ್ನುಳ್ಳ ರಾಜರುಗಳನ್ನು ಸಹ ವಿಕಾರದಲ್ಲಿ ತೋರಿಸುತ್ತಾರೆ. ಸುಖ ಸಂಪತ್ತಂತೂ ಅವರಿಗೆ ಬಹಳ ಇರುತ್ತದೆ. ಸಂಪತ್ತು ಕಡಿಮೆ ಜಾಸ್ತಿ ಅಂತೂ ಆಗುತ್ತದೆ. ವಜ್ರದ ಮಹಲ್ ಹಾಗೂ ಬೆಳ್ಳಿಯ ಮಹಲ್ಗಳಲ್ಲಿ ವ್ಯತ್ಯಾಸ ಅಂತೂ ಇರುತ್ತದೆ. ಅಂದ ಮೇಲೆ ತಂದೆ ಮಕ್ಕಳಿಗೆ ಹೇಳುತ್ತಾರೆ, ಚೆನ್ನಾಗಿ ಪುರುಷಾರ್ಥ ಮಾಡಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಿ. ರಾಜರುಗಳಿಗೆ ಜಾಸ್ತಿ ಸುಖ ಇರುತ್ತದೆ, ಅಲ್ಲಿ ಎಲ್ಲರೂ ಸುಖಿ ಆಗಿರುತ್ತಾರೆ. ಹೇಗೆ ಇಲ್ಲಿ ಎಲ್ಲರಿಗೂ ದುಃಖ ಇದೆ, ಕಾಯಿಲೆ ಇತ್ಯಾದಿ ಅಂತೂ ಎಲ್ಲರಿಗೂ ಇದ್ದೇ ಇದೆ. ಅಲ್ಲಿ ಸುಖವೇ ಸುಖ ಇದೆ. ಆದರೂ ಸಹ ಪದವಿ ಅಂತೂ ನಂಬರ್ ವಾರ್ ಇದೆ. ತಂದೆ ಸದಾ ಹೇಳುತ್ತಾರೆ, ಪುರುಷಾರ್ಥ ಮಾಡುತ್ತೀರಿ, ಸೋಮಾರಿ ಆಗಬೇಡಿ. ಪುರುಷಾರ್ಥದಿಂದ ತಿಳಿಯಬಹುದು. ಡ್ರಾಮಾನುಸಾರವಾಗಿ ಇವರ ಸದ್ಗತಿ ಈ ಪ್ರಕಾರ ಇಷ್ಟೇ ಇರುತ್ತದೆ ಎಂದು. ತನ್ನ ಸದ್ಗತಿಗಾಗಿ ಶ್ರೀಮತದಂತೆ ನಡೆಯಬೇಕು. ಟೀಚರ್ನ ಮತದಂತೆ ಸ್ಟೂಡೆಂಟ್ ನಡೆಯದೇ ಹೋದರೆ ಯಾವುದೇ ಪ್ರಯೋಜನಕ್ಕೆ ಬರುವುದಿಲ್ಲ. ನಂಬರ್ ವಾರ್ ಪುರುಷಾರ್ಥಕ್ಕನುಸಾರವಾಗಿ ಅಂತೂ ಎಲ್ಲರೂ ಇದ್ದಾರೆ. ಒಂದು ವೇಳೆ ಯಾರಾದರೂ ಹೇಳುತ್ತಾರೆ, ನಾವು ಇದನ್ನು ಮಾಡಲು ಸಾಧ್ಯವಾಗುವುದಿಲ್ಲವೆಂದರೆ ಬಾಕಿ ಏನು ಕಲಿಯುತ್ತೀರಿ? ಕಲಿತು ಬುದ್ಧಿವಂತರಾಗಬೇಕು. ಇವರಂತೂ ಬಹಳ ಚೆನ್ನಾಗಿ ತಿಳಿಸುತ್ತಾರೆಂದು ಯಾರು ಬೇಕಿದ್ದರೂ ಹೇಳಬಹುದು. ಆದರೆ ಆತ್ಮ ಬದುಕಿದ್ದು ಸತ್ತು ಒಬ್ಬ ತಂದೆಯ ಮಗು ಆಗಿ ಬೇರೆ ಯಾರದ್ದೇ ನೆನಪು ಬರದಿರುವಂತಾಗಿ ದೇಹ ಅಭಿಮಾನ ಬಿಟ್ಟು ಹೋಗುವಂತಾಗುವುದು ಇದು ಶ್ರೇಷ್ಠ ಗುರಿ ಆಗಿದೆ. ಎಲ್ಲವನ್ನೂ ಮರೆಯಬೇಕು. ಪೂರ್ಣ ದೇಹಿ ಅಭಿಮಾನಿ ಸ್ಥಿತಿ ಆಗುವುದು ಇದು ದೊಡ್ಡ ಗುರಿ ಆಗಿದೆ. ಅಲ್ಲಿ ಆತ್ಮಗಳು ಅಶರೀರಿ ಆಗಿಯೇ ಇರುತ್ತವೆ. ನಂತರ ಇಲ್ಲಿ ಬಂದು ದೇಹವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಈಗ ಪುನಃ ಇಲ್ಲಿ ಈ ದೇಹದಲ್ಲಿ ಇರುತ್ತಲೂ ತನ್ನನ್ನು ಅಶರೀರಿ ಎಂದು ತಿಳಿಯಬೇಕು. ಇದು ಬಹಳ ದೊಡ್ಡ ಶ್ರಮ ಆಗಿದೆ. ತನ್ನನ್ನು ಆತ್ಮನೆಂದು ತಿಳಿದು ಕರ್ಮಾತೀತ ಸ್ಥಿತಿಯಲ್ಲಿರಬೇಕು. ಸರ್ಪಕ್ಕೂ ಬುದ್ಧಿವಂತಿಕೆ ಇದೆ ಅಲ್ಲವೇ? ಹಳೆಯ ಪೊರೆಯನ್ನು ಬಿಟ್ಟು ಬಿಡುತ್ತದೆ.
ಅಂದ ಮೇಲೆ ನೀವು ದೇಹ ಅಭಿಮಾನವನ್ನು ಎಷ್ಟೊಂದು ತೆಗೆಯಬೇಕು. ಮೂಲವತನದಲ್ಲಂತೂ ನೀವೇ ದೇಹಿ ಅಭಿಮಾನಿ ಆಗಿದ್ದೀರಿ. ಇಲ್ಲಿ ದೇಹದಲ್ಲಿರುತ್ತಾ ತನ್ನನ್ನು ಆತ್ಮನೆಂದು ತಿಳಿಯಬೇಕು. ದೇಹ ಅಭಿಮಾನ ತುಂಡಾಗಬೇಕು. ಎಷ್ಟು ದೊಡ್ಡ ಪರೀಕ್ಷೆ ಆಗಿದೆ. ಭಗವಂತ ಸ್ವಯಂ ಬಂದು ಓದಿಸಬೇಕಾಗುತ್ತದೆ. ಈ ರೀತಿ ಬೇರೆ ಯಾರೂ ಹೇಳುವುದಕ್ಕೆ ಸಾಧ್ಯವಾಗುವುದಿಲ್ಲ. ದೇಹದ ಸರ್ವ ಸಂಬಂಧವನ್ನು ಬಿಟ್ಟು ನನ್ನವರಾಗಿ ತನ್ನನ್ನು ನಿರಾಕಾರ ಆತ್ಮನೆಂದು ತಿಳಿಯಿರಿ. ಯಾವುದೇ ವಸ್ತುವಿನ ಭಾನ ಇರದಿರಲಿ. ಮಾಯೆ ಒಬ್ಬರು ಮತ್ತೊಬ್ಬರನ್ನು ದೇಹದಲ್ಲಿ ಬಹಳ ಸಿಲುಕಿಸುತ್ತದೆ. ಆದ್ದರಿಂದ ಬಾಬಾ ಹೇಳುತ್ತಾರೆ, ಈ ಸಾಕಾರನನ್ನು ಸಹ ನೆನಪು ಮಾಡಬಾರದು. ಬಾಬಾ ಹೇಳುತ್ತಾರೆ, ನೀವಂತೂ ತನ್ನ ದೇಹವನ್ನು ಸಹ ಮರೆಯಬೇಕು. ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಇದರಲ್ಲಿ ಬಹಳ ಶ್ರಮ ಇದೆ. ಮಾಯೆ ಒಳ್ಳೊಳ್ಳೆಯ ಮಕ್ಕಳನ್ನೂ ಸಹ ನಾಮರೂಪದಲ್ಲಿ ನೇತಾಕಿಸಿಬಿಡುತ್ತದೆ. ಈ ಅಭ್ಯಾಸ ಬಹಳ ಕೆಟ್ಟದ್ದಾಗಿದೆ. ಶರೀರವನ್ನು ನೆನಪು ಮಾಡುವುದು ಇದಂತೂ ಭೂತಗಳ ನೆನಪಾಯಿತು. ನಾವು ಹೇಳುತ್ತೇವೆ, ಒಬ್ಬ ಶಿವಬಾಬಾರವರನ್ನು ನೆನಪು ಮಾಡಿ ಎಂದು. ನೀವು ನಂತರ ಐದು ಭೂತಗಳನ್ನು ನೆನಪು ಮಾಡುತ್ತಿರುತ್ತೀರಿ. ದೇಹದೊಂದಿಗೆ ಸ್ವಲ್ಪನೂ ಸೆಳೆತ ಇರಬಾರದು. ಬ್ರಾಹ್ಮಣಿಯಿಂದಲೂ ಕಲಿಯಬೇಕು. ಅವರ ನಾಮರೂಪದಲ್ಲಿ ನೇತಾಕಿಕೊಳ್ಳಬಾರದು. ದೇಹಿ ಅಭಿಮಾನಿ ಆಗುವುದರಲ್ಲಿಯೇ ಶ್ರಮ ಇದೆ. ಬಾಬಾರವರ ಬಳಿ ಭಲೆ ಬಹಳ ಮಕ್ಕಳು ಚಾರ್ಟನ್ನು ಕಳಿಸಿಕೊಡುತ್ತಾರೆ. ಆದರೆ ಬಾಬಾ ಅದರ ಮೇಲೆ ವಿಶ್ವಾಸವನ್ನಿಡುವುದಿಲ್ಲ. ಕೆಲವರಂತೂ ಹೇಳುತ್ತಾರೆ, ನಾವು ಶಿವಬಾಬಾರವರ ಹೊರತು ಯಾರನ್ನೂ ನೆನಪು ಮಾಡುವುದಿಲ್ಲ. ಆದರೆ ಬಾಬಾ ತಿಳಿದಿದ್ದಾರೆ, ಪೈಸೆ ಅಷ್ಟೂ ನೆನಪು ಮಾಡುವುದಿಲ್ಲ. ನೆನಪಂತೂ ಬಹಳ ಶ್ರಮ ಇದೆ. ಎಲ್ಲಿ ಆದರೂ ಸಿಲುಕಿಕೊಳ್ಳುತ್ತಾರೆ. ದೇಹಧಾರಿಯನ್ನು ನೆನಪು ಮಾಡುವುದು ಇದು ಪಂಚಭೂತಗಳ ನೆನಪಾಗಿದೆ. ಇದಕ್ಕೆ ಭೂತ ಪೂಜೆ ಎನ್ನುತ್ತಾರೆ. ಭೂತವನ್ನು ನೆನಪು ಮಾಡುತ್ತಾರೆ. ಇಲ್ಲಂತೂ ನೀವು ಒಬ್ಬ ಶಿವಬಾಬಾರವರನ್ನು ನೆನಪು ಮಾಡಬೇಕು. ಪೂಜೆಯದ್ದಂತೂ ವಿಚಾರವೇ ಇಲ್ಲ. ಭಕ್ತಿಯ ಹೆಸರು ಚಿಹ್ನೆ ಮರೆಯಾಗುತ್ತದೆ. ನಂತರ ಚಿತ್ರಗಳನ್ನೇಕೆ ನೆನಪು ಮಾಡಬೇಕು? ಅದು ಸಹ ಮಣ್ಣಿನಿಂದ ಮಾಡಲ್ಪಟ್ಟಿದೆ. ತಂದೆ ಹೇಳುತ್ತಾರೆ, ಇದೆಲ್ಲ ಡ್ರಾಮಾದಲ್ಲಿ ನಿಗದಿ ಆಗಿದೆ. ಈಗ ಪುನಃ ನಿಮ್ಮನ್ನು ಪೂಜಾರಿಯಿಂದ ಪೂಜ್ಯರನ್ನಾಗಿ ಮಾಡುತ್ತೇನೆ. ಒಬ್ಬ ತಂದೆಯ ಹೊರತು ಯಾರದ್ದೇ ಶರೀರವನ್ನು ನೆನಪು ಮಾಡಬಾರದು. ಆತ್ಮ ಯಾವಾಗ ಪಾವನವಾಗುತ್ತದೆ ಆಗ ನಂತರ ಶರೀರ ಸಹ ಪಾವನವಾಗಿರುವುದು ಸಿಗುತ್ತದೆ. ಈಗಂತೂ ಈ ಶರೀರ ಪಾವನ ಅಲ್ಲ.
ಆತ್ಮ ಯಾವಾಗ ಮೊದಲು ಸತೋಪ್ರಧಾನದಿಂದ ಸತೋ ರಜೋ ತಮೋವಿನಲ್ಲಿ ಬರುತ್ತದೆ, ಆಗ ಶರೀರ ಸಹ ಅದಕ್ಕನುಸಾರವಾಗಿ ಸಿಗುತ್ತದೆ. ಈಗ ನಿಮ್ಮ ಆತ್ಮ ಪಾವನವಾಗುತ್ತಾ ಹೋಗುತ್ತದೆ, ಆದರೆ ಶರೀರ ಈಗ ಪಾವನ ಆಗಿಲ್ಲ. ಇದು ತಿಳಿದುಕೊಳ್ಳುವ ವಿಚಾರಗಳಾಗಿವೆ. ಯಾರು ಚೆನ್ನಾಗಿ ತಿಳಿದುಕೊಂಡು ತಿಳಿಸುತ್ತಿರುತ್ತಾರೆ ಅವರ ಬುದ್ಧಿಯಲ್ಲಿ ಈ ಜ್ಞಾನದ ಬಿಂದುಗಳು ಕೂರುತ್ತದೆ. ಆತ್ಮನನ್ನು ಸತೋಪ್ರಧಾನ ಮಾಡಿಕೊಳ್ಳಲು ತಂದೆಯನ್ನು ನೆನಪು ಮಾಡುವುದೇ ಬಹಳ ಶ್ರಮ ಆಗಿದೆ. ಕೆಲವರಿಗಂತೂ ಸ್ವಲ್ಪನೂ ನೆನಪು ಇರುವುದಿಲ್ಲ. ಗೌರವಾನ್ವಿತ ತೇರ್ಗಡೆ ಹೊಂದಬೇಕೆಂದರೆ ಬುದ್ಧಿಯೋಗ ಸ್ವಲ್ಪನೂ ಎಲ್ಲಿಯೂ ಅಲೆದಾಡಬಾರದು. ಒಬ್ಬ ತಂದೆಯದ್ದೇ ನೆನಪಿರಲಿ. ಆದರೆ ಮಕ್ಕಳ ಬುದ್ಧಿಯೋಗ ಅಲೆದಾಡುತ್ತಿರುತ್ತದೆ. ಎಷ್ಟು ಅನೇಕರನ್ನು ತನ್ನ ಸಮಾನ ಮಾಡಿಕೊಳ್ಳುತ್ತೀರೋ ಅಷ್ಟೇ ಪದವಿ ಸಿಗುತ್ತದೆ. ದೇಹವನ್ನು ನೆನಪು ಮಾಡುವವರು ಎಂದಿಗೂ ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ. ಇಲ್ಲಂತೂ ಗೌರವಾನ್ವಿತ ತೇರ್ಗಡೆ ಆಗಬೇಕು. ಶ್ರಮದ ಹೊರತಾಗಿ ಈ ಪದವಿ ಹೇಗೆ ಸಿಗುತ್ತದೆ? ದೇಹವನ್ನು ನೆನಪು ಮಾಡುವವರು ಯಾವುದೇ ಪುರುಷಾರ್ಥವನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ತಂದೆ ಹೇಳುತ್ತಾರೆ, ಪುರುಷಾರ್ಥ ಮಾಡುವವರನ್ನು ಅನುಸರಣೆ ಮಾಡಿ. ಇವರು ಸಹ ಪುರುಷಾರ್ಥಿ ಆಗಿದ್ದಾರಲ್ಲವೇ? ಇದು ಬಹಳ ವಿಚಿತ್ರ ಜ್ಞಾನ ಆಗಿದೆ. ಜಗತ್ತಿನಲ್ಲಿ ಯಾರೊಬ್ಬರಿಗೂ ಗೊತ್ತಿಲ್ಲ, ಯಾರದೇ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದಿಲ್ಲ. ಆತ್ಮ ಪರಿವರ್ತನೆ ಆಗುತ್ತದೆ ಎಂದು. ಇದೆಲ್ಲ ಗುಪ್ತ ಶ್ರಮ ಆಗಿದೆ. ಬಾಬಾನೂ ಗುಪ್ತ ಆಗಿದ್ದಾರೆ. ನೀವು ರಾಜ್ಯವನ್ನು ಹೇಗೆ ಪ್ರಾಪ್ತಿ ಮಾಡಿಕೊಳ್ಳುತ್ತೀರಿ? ಯುದ್ಧ ಜಗಳ ಏನೂ ಇಲ್ಲ. ಜ್ಞಾನಯೋಗದ್ದೇ ವಿಚಾರ ಇದೆ. ನಾವು ಯಾರೊಂದಿಗೂ ಜಗಳವಾಡುವುದಿಲ್ಲ. ಆತ್ಮನನ್ನು ಪವಿತ್ರ ಮಾಡಿಕೊಳ್ಳುವ ಶ್ರಮ ಪಡಬೇಕು. ಆತ್ಮ ಹೇಗೆ ಪತಿತ ಆಗುತ್ತಾ ಹೋಗುತ್ತದೆ, ಹಾಗೇನೇ ಶರೀರ ಸಹ ಪತಿತ ತೆಗೆದುಕೊಳ್ಳುತ್ತದೆ. ನಂತರ ಆತ್ಮನನ್ನು ಪಾವನ ಮಾಡಿಕೊಂಡು ಹೋಗಬೇಕು. ಬಹಳ ಶ್ರಮ ಇದೆ. ಬಾಬಾ ತಿಳಿಯುತ್ತಾರೆ ಯಾರ್ಯಾರು ಪುರುಷಾರ್ಥ ಮಾಡುತ್ತಾರೆ ಎಂದು. ಇದು ಶಿವಬಾಬಾನ ಭಂಡಾರ ಆಗಿದೆ. ಶಿವಬಾಬಾನ ಭಂಡಾರದಲ್ಲಿ ನೀವು ಸರ್ವಿಸ್ ಮಾಡುತ್ತೀರಿ. ಸರ್ವಿಸ್ ಮಾಡುವುದಿಲ್ಲವೆಂದರೆ ಹೋಗಿ ಬಿಡುಗಾಸಿನ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ತಂದೆಯ ಬಳಿ ಸರ್ವಿಸ್ಗಾಗಿ ಬರುವುದು ಹಾಗೂ ಸರ್ವಿಸ್ಸನ್ನು ಮಾಡುವುದಿಲ್ಲವೆಂದರೆ ಯಾವ ಪದವಿ ಸಿಗುತ್ತದೆ? ಈ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಇದರಲ್ಲಿ ನೌಕರ ಸೇವಕರು ಎಲ್ಲರೂ ತಯಾರಾಗುತ್ತಾರಲ್ಲವೇ? ಈಗ ನೀವು ರಾವಣನ ಮೇಲೆ ವಿಜಯ ಗಳಿಸುತ್ತೀರಿ. ಉಳಿದಂತೆ ಬೇರೆ ಯಾವುದೇ ಯುದ್ಧ ಇಲ್ಲ.
ಇದನ್ನು ತಿಳಿಸಿಕೊಡಲಾಗುತ್ತದೆ. ಎಷ್ಟು ಗುಪ್ತ ವಿಚಾರ ಆಗಿದೆ. ಯೋಗ ಬಲದಿಂದ ವಿಶ್ವದ ಚಕ್ರಾಧಿಪತ್ಯವನ್ನು ನೀವು ತೆಗೆದುಕೊಳ್ಳುತ್ತೀರಿ. ನೀವು ತಿಳಿದಿದ್ದೀರಿ, ನಾವು ತನ್ನ ಶಾಂತಿಧಾಮದಲ್ಲಿರುವವರಾಗಿದ್ದೇವೆ. ನೀವು ಮಕ್ಕಳಿಗೆ ಬೇಹದ್ನ ಮನೆಯೇ ನೆನಪಿದೆ. ಇಲ್ಲಿ ನಾವು ಪಾತ್ರವನ್ನು ಅಭಿನಯಿಸಲು ಬಂದಿದ್ದೇವೆ. ನಂತರ ನಮ್ಮ ಮನೆಗೆ ಹೋಗುತ್ತೇವೆ. ಆತ್ಮ ಹೇಗೆ ಹೋಗುತ್ತದೆ ಇದನ್ನು ಸಹ ಯಾರೂ ತಿಳಿದಿಲ್ಲ. ಡ್ರಾಮಾ ಪ್ಲಾನ್ ಅನುಸಾರವಾಗಿ ಆತ್ಮಗಳು ಬರಲೇಬೇಕು. ಒಳ್ಳೆಯದು. मीठे मीठे सिकीलधे बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार गुड मॉर्निंग नमस्ते नमस्ते नमस्ते। शुक्रिया पापा, शुक्रिया। ಧಾರಣೆಗಾಗಿ ಮುಖ್ಯ ಸಾರ. ಒಂದು, ಯಾವುದೇ ದೇಹಧಾರಿಯೊಂದಿಗೆ ಸೆಳೆತವನ್ನಿಟ್ಟುಕೊಳ್ಳಬಾರದು. ಶರೀರವನ್ನು ನೆನಪು ಮಾಡುವುದು ಸಹ ಭೂತಗಳನ್ನು ನೆನಪು ಮಾಡುವುದಾಗಿದೆ. ಆದ್ದರಿಂದ ಯಾರದ್ದೇ ನಾಮ ರೂಪದಲ್ಲಿ ನೇತಾಕಿಕೊಳ್ಳಬಾರದು. ತನ್ನ ದೇಹವನ್ನು ಸಹ ಮರೆಯಬೇಕು. ಎರಡು, ಭವಿಷ್ಯಕ್ಕಾಗಿ ಅವಿನಾಶಿ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಬೇಕು. ಬುದ್ಧಿವಂತರಾಗಿ ಜ್ಞಾನದ ಬಿಂದುಗಳನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ತಂದೆ ಯಾವುದನ್ನು ತಿಳಿಸಿದ್ದಾರೆ ಅದನ್ನು ತಿಳಿದುಕೊಂಡು ಅನ್ಯರಿಗೂ ತಿಳಿಸಬೇಕು. ವರದಾನ: ಕಲ್ಪ ಕಲ್ಪದ ವಿಜಯದ ಸ್ಮೃತಿಯ ಆಧಾರದ ಮೇಲೆ ಮಾಯಾಶತ್ರುವಿನ ಆಹ್ವಾನ ಮಾಡುವಂತಹ ಮಹಾವೀರ ವಿಜಯಿ ಆಗಿರಿ. ಮಹಾವೀರ ವಿಜಯಿ ಮಕ್ಕಳು ಪೇಪರನ್ನು ನೋಡಿ ಗಾಬರಿ ಆಗುವುದಿಲ್ಲ. ಏಕೆಂದರೆ ತ್ರಿಕಾಲದರ್ಶಿ ಆಗುವ ಕಾರಣ ನಾವು ಕಲ್ಪಕಲ್ಪದ ವಿಜಯಿ ಆಗಿದ್ದೇವೆಂದು ತಿಳಿದಿದ್ದಾರೆ. ಮಹಾವೀರ ಎಂದಿಗೂ ಈ ರೀತಿ ಹೇಳುವುದಿಲ್ಲ, ಬಾಬಾ ನಮ್ಮ ಬಳಿಗೆ ಮಾಯೆಯನ್ನು ಕಳುಹಿಸಬೇಡಿ, ಕೃಪೆ ಮಾಡಿ, ಆಶೀರ್ವಾದ ಮಾಡಿ, ಶಕ್ತಿ ಕೊಡಿ, ಏನು ಮಾಡಲಿ, ಯಾವುದಾದರೂ ದಾರಿ ತೋರಿಸಿ ಎಂದು. ಇದು ಸಹ ನಿಶ್ಶಕ್ತತೆ ಆಗಿದೆ. ಮಹಾವೀರರಂತೂ ಶತ್ರುವನ್ನು ಆಹ್ವಾನ ಮಾಡುತ್ತಾರೆ, ಬಾ ನಾವು ವಿಜಯಿ ಆಗುತ್ತೇವೆ. ಶ್ಲೋಗನ್: ಸಮಯದ ಸೂಚನೆ ಆಗಿದೆ. ಸಮಾನರಾಗಿ ಸಂಪನ್ನರಾಗಿ. ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯರಾಗಿ ಏಕತೆ ಹಾಗೂ ಏಕಾಗ್ರತೆಯನ್ನು ತನ್ನದಾಗಿಸಿಕೊಳ್ಳಿ. ಯಾವುದನ್ನಾದರೂ ಸಾಬೀತುಪಡಿಸಲು ಒಂದೊಂದು ಏಕಾಂತ ಮತ್ತೊಂದು ಏಕಾಗ್ರತೆ, ಎರಡರ ವಿಧಿಯ ಮೂಲಕ ಸಿದ್ಧಿಯನ್ನು ಪಡೆಯುತ್ತಾರೆ. ಹೇಗೆ ನಿಮ್ಮ ಸ್ಮಾರಕ ಚಿತ್ರಗಳ ಮೂಲಕ ಸಿದ್ಧಿಯನ್ನು ಪ್ರಾಪ್ತಿ ಮಾಡುವಂತಹ ವಿಶೇಷ ಎರಡು ಮಾತಿನ ವಿಧಿಯನ್ನು ತನ್ನದಾಗಿಸಿಕೊಳ್ಳುತ್ತೀರಿ.
ಏಕಾಂತವಾಸಿ ಹಾಗೂ ಏಕಾಗ್ರತೆ ಇದೇ ವಿಧಿಯನ್ನು ನೀವು ಕೂಡ ಸಾಕಾರದಲ್ಲಿ ತನ್ನದಾಗಿಸಿಕೊಳ್ಳಿ. ಏಕಾಗ್ರತೆ ಕಡಿಮೆ ಆಗುವ ಕಾರಣವೇ ದೃಢತೆಯ ನಿಶ್ಚಯದ ಕೊರತೆ ಆಗಿರುತ್ತದೆ. ಏಕಾಂತವಾಸಿ ಕಡಿಮೆ ಆಗುವ ಕಾರಣವೇ ಸಾಧಾರಣ ಸಂಕಲ್ಪ ಬೀಜವನ್ನು ನಿಶಕ್ತ ಮಾಡಿಬಿಡುತ್ತದೆ. ಆದ್ದರಿಂದ ಈ ವಿಧಿಯ ಮೂಲಕ ಸಿದ್ಧಿ ಸ್ವರೂಪರಾಗಿ. ಓಂ ಶಾಂತಿ.